ಇದು ಕಟೋರಿ ಚಕ್ಲಿ ಅಂತ. ಇದನ್ನು ಈ ರೀತಿ ಡೆಕೋರೇಟ್ ಮಾಡ್ಕೊಂಡಿದ್ದೀವಿ. ಮದುವೆ ಫಂಕ್ಷನಲ್ಲಿ, ಗೃಹ ಪ್ರವೇಶ, ಯಾವುದಾದ್ರು ಫಂಕ್ಷನ್ ಇದ್ದಾಗ, ಸೀಮಂತದ ಫಂಕ್ಷನ್ ಇದ್ದಾಗ ಈ ಥರ ರೆಡಿ ಮಾಡಿ ಬಂದಂತಹ ಮಹಿಳೆಯರಿಗೆ ಕೊಟ್ಟರೆ ಇದು ನೋಡಲಿಕ್ಕೆ ಖುಷಿಯಾಗುತ್ತೆ, ನೋಡಲಿಕ್ಕೂ ಚೆನ್ನಾಗಿರುತ್ತೆ. ಸ್ವಲ್ಪ ಗಟ್ಟಿ ಬರುತ್ತೆ, ಯಾಕೆಂದರೆ ಇದನ್ನು ಮಾಡಬೇಕು ಅಂತಂದಾಗ ಈ ಚಕ್ಲಿನ ಒಂದು ಸ್ವಲ್ಪ ಗಟ್ಟಿಯಾಗಿ ಮಾಡಿರ್ತಾರೆ, ಮುರಿಬಾರ್ದು ಅಂತೇಳಿ. ತಿನ್ಬೋದು, ಆದರೆ ತುಂಬ ವಯಸ್ಸಾದವ್ರು ತಿನ್ಲಿಕ್ಕೆ ಕಷ್ಟ ಆಗುತ್ತೆ. ಅಂಥವ್ರು ಬೇಕಾದರೆ ಇದನ್ನು ಕುಟಾಣಿನಲ್ಲಿ ಕುಟ್ಕೊಂಡು ತಿನ್ನಬಹುದು. ಕೆಲವರು ಹೇಳಿದರು, ನಾನು ಕುಟಾಣಿಲಿ ಕುಟ್ಕೊಂಡು ತಿಂದಿದ್ದೀನಿ ಅಂತೇಳಿ. ಹಾಗಾಗಿ ನಾನು ಬೋಗಳನ್ನ ರೆಡಿ ಮಾಡಿದ್ದೀನಿ. ಇದು ಬೋನ ಈ ಥರ ರೆಡಿ ಮಾಡಿ ಇಟ್ಕೊಂಡು cards, "Thank you for being with us" ಅಂತೇಳಿ ಕಾರ್ಡ್ ಕೂಡ ಮಾಡಿದ್ದೀನಿ. ಕವರಲ್ಲಿ ಇಟ್ಟಿದ್ದೀನಿ ಕಾರ್ಡ್ಸು. ಆ ಕಾರ್ಡ್ಗಳು ನೋಡಿ ಹೇಗಿದೆ ಅಂತ. ಈ ಥರ ಮಾಡಿ ಈ ಥರ ತಿಂಡಿ ಕೊಡ್ತೀವಿ. ಇದೊಂಥರ ಡಿಫ್ರೆಂಟಾಗಿದೆ. ಈ ಥರ ಕೊಟ್ಟರೆ ಇದು ಕೂಡ ಒಂಥರ ಚೆನ್ನಾಗಿರುತ್ತೆ. ಹಾಗಾಗಿ ನಾನು ಈ ಕಟೋರಿ, ಆಮೇಲೆ ಪೂರಿ ಉಂಡೆ ಇಟ್ಟು, ಈ ಥರ ಕವರ್ಗೆ ಹಾಕಿ, ಅದ್ರ ಮೇಲೆ ಬೋ ಇಟ್ಟು ಈ ಥರ ರೆಡಿ ರೆಡಿ ಮಾಡಿದ್ದೀನಿ. ಇದು ನೋಡಿ, ಈ ಥರ ಇದೆ. ಹಿಂದೆ card, "Thank you for being with us" ಅಂತೇಳಿ ಕಾರ್ಡ್ ಈ ಥರ ರೆಡಿ ಮಾಡಿ ಇಟ್ಕೊಂಡಿದ್ದೀನಿ. ಹೀಗೆ ಇರೋದ್ರಿಂದ ಇದನ್ನು ಯಾವುದಾದ್ರೂ ಫಂಕ್ಷನಲ್ಲಿ ಈ ಥರ ಕೊಟ್ಟರೆ ಚೆನ್ನಾಗಿರುತ್ತೆ. ಒಂದು 30, 35 ಕಟೋರಿ ತಂದು, ಪೂರಿ ಉಂಡೆ ತಂದು ಈ ಥರ ಮಾಡ್ಬೋದು. ಇಲ್ಲ ಒಂದು 54 ಮಾಡ್ಬೋದು, 21 ಮಾಡ್ಬೋದು. ಈ ಥರ ಮಾಡಿದ್ರೆ ನೋಡಲಿಕ್ಕೆ ಚೆನ್ನಾಗಿರುತ್ತೆ. ಗೌರಿ ಹಬ್ಬದಲ್ಲಿ ಕೂಡ ಕೊಡ್ಬೋದು, ಗೌರಿ ಗಣೇಶ ಹಬ್ಬದಲ್ಲಿ ಕೂಡ ಕೊಡ್ಬೋದು, ಚೆನ್ನಾಗಿರುತ್ತೆ.